Belagavi ಅಖಾಡದಲ್ಲಿ Panchamasali ವಾರ್ ನಡೀತಾ ಇದೆ. ಮೀಸಲಾತಿ ಸಿಗೋವರೆಗೂ ಸಚಿವೆ ರಾಜೀನಾಮೆಯನ್ನ ಕೊಡ್ಲಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಮತ್ತೊಬ್ಬರು Panchamasali ಸಮುದಾಯದ ಪ್ರಮುಖ ನಾಯಕರಲ್ಲೊಬ್ಬರಾಗಿರುವಂತ murugesh nirani ಸವಾಲನ್ನ ಹಾಕಿದ್ದಾರೆ. ನಮ್ಮ ಸರ್ಕಾರ ಬಂದ್ರೆ ಮೂರ್ ತಿಂಗಳಲ್ಲೇ ಮೀಸಲಾತಿ ಅಂತ ಹೇಳಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್. ಒಂದು ವರ್ಷ ಆಗ್ತಾ ಇದೆ, ಮೀಸಲಾತಿ ಕೊಡ್ಸಿಲ್ಲ ಅಂತ ಲೇವಡಿಯನ್ನ ಮಾಡಿದ್ರು. ಮತಕ್ಕಾಗಿ ಸುಳ್ಳು ಹೇಳಬೇಡಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಮೀಸಲಾತಿ ಕೊಡ್ಸಿದ್ರೆ ಒಂದು ಕೆಜಿ ಬಂಗಾರ ತಂದು ಸನ್ಮಾನಿಸ್ತೇವೆ ನಾವು, ಶೆಟ್ಟರ್ ಹೊರಗಿನವರು ಎಂಬ ಹೇಳಿಕೆಗೂ ಕೂಡ ನಿರಾಣಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರದ್ದು ಖಾನಾಪುರ, ನೀವ್ ಇಲ್ಲಿಗೆ ಏಕ್ ಬಂದ್ರಿ ಅಂತ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಬಿಜೆಪಿಯ ಉಪಾಧ್ಯಕ್ಷರು ಹಾಗೆ ಮಾಜಿ ಸಚಿವರಾಗಿರುವಂತ ನಿರಾಣಿ ಅವರನ್ನ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ನೋಡೋಣ.
ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಏನು ಅಭ್ಯರ್ಥಿಗಳು ಅಬ್ಬರ್ ಅಬ್ಬರದ ಪ್ರಚಾರ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಮೀಸಲಾತಿ ಜಾ ಲಕ್ಷ್ಮೀ ಹೆಬ್ಬಾಳ್ಕರ್ ಜಾತಿ ಆಗಿರ್ಬೋದು ಮತ್ತು ಮೀಸಲಾತಿ ಹೋರಾಟ ಸದ್ಯ ಪ್ರಸ್ತಾಪ ಆಗ್ತಿದೆ. ಬೆಳಗಾವಿಗೆ ಏನು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ murugesh nirani ಅವರು ಭೇಟಿ ಕೊಟ್ಟಿದ್ದಾರೆ. ಏನು ಲಕ್ಷ್ಮೀ ಹೆಬ್ಬಾಳ್ಕರ್ Panchamasali ಅಲ್ಲ ಅಂತಕ್ಕಂಥದ್ದು ಅವರ ವಾದವಾಗಿದೆ. ಮತ್ತೊಂದು ಕಡೆ ಏನು Panchamasali ಮೀಸಲಾತಿಗೆ ಮೀಸಲಾತಿ ಕೊಡಿಸುವಲ್ಲಿ ವಿಫಲ ಆದ ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಕೂಡ murugesh nirani ಆರೋಪ ಏನು ಆಗ್ರಹವನ್ನು ಮಾಡ್ತಿದ್ರ ಬಗ್ಗೆ ಮಾತಾಡೋಕ್ಕೆ ಸ್ವತಃ murugesh nirani ಸರ್ ಎರಡು ವಿಷಯಗಳನ್ನು ತಾವು ಪ್ರಸ್ತಾಪ ಮಾಡಿದ್ರಿ. ಏನು ಅವರು Panchamasali ಅಲ್ಲ ಅಂತಕ್ಕಂಥದ್ದು ಒಂದು, ಮತ್ತೊಂದು ಈ ಮೀಸಲಾತಿ ಕೊಡುವಲ್ಲಿ ವಿಫಲರಾಗಿದ್ದರೆ ರಾಜೀನಾಮೆ ಕೊಡಬೇಕು ಅಂತ. ಯಾಕೆ ಈ ಎರಡು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ?
ನೋಡಿ ಸರ್, ಭಾಳ ಸ್ಪಷ್ಟವಾಗಿ ಹೇಳುವಂಥದ್ದು, ಅವರು ಮೊದಲನೇ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಾಗಲೂ ಸಹಿತ ನಾನು ವೀರಶೈವ ಲಿಂಗಾಯತ್ Panchamasali, ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ರಕ್ತವನ್ನು ಹರ್ಕೊಂಡು ಹುಟ್ ಹಂಚ್ಕೊಂಡು ಹುಟ್ಟಿರುವವಳು ಅನ್ನೋಂಥದ್ದು ಮಾತಾಡ್ತಾ ಇದ್ರು. ನನಗೆ ಗೊತ್ತಿರುವಂಥದ್ರ ಮಟ್ಟಿಗೆ ಅವ್ರ ತವ್ರ ಮನೆಯಲ್ಲಿರುವಂಥದ್ದು ವೀರಶೈವ ಲಿಂಗಾಯತ Panchamasali ಸಮಾಜಕ್ಕೆ ಸೇರಿರುವಂಥವ್ರು. ಹೀಗಾಗಿ ಅವರು ವೀರಶೈವ ಲಿಂಗಾಯತ ಬಣಜಿಗ ಸಮಾಜಕ್ಕೆ ಸೇರಿರೋರಾಗಿರೋದ್ರಿಂದ ಭಾಳ ಸ್ಪಷ್ಟವಾಗಿದೆ. ಅದು ಆ ಸಮಾಜದವರು ಇರೋದ್ರಿಂದ ಸುಳ್ಳನ್ನು ಹೇಳಿ ಮತವನ್ನು ಕೊಡೋ ಮತವನ್ನು ತೆಗೆದುಕೊಳ್ಳೋದ್ ಕಡೆ ನೀವು ತಪ್ಪು ದಾರಿಗೆ ಸಂದೇಶವನ್ನು ಕಳಿಸಬಾರ್ದು ಅಂತ ವಿನಂತಿಯನ್ನು ಮಾಡ್ತೀನಿ. ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ, ಅಮ್ಮ, ನಮ್ಮ ಕಡೆ ಟೂ ಡಿ ಮಾಡಿದ್ದೀವಿ, ಜಾತಿ ಕಾಲಂದಲ್ಲಿ Panchamasali ಸೇರಿಸೋದಂಥದನ್ನು ಮಾಡಿದ್ದೀವಿ. ನೀವು ಟೂ ಡಿ ತ್ರೀ ಮಂತ್ಸಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರಿ, ಅದ್ರ ಸಲ ಕೋಟ್ ಹಾಕ್ಸ್ಕೊಂಡಿರಿ, ಅದೇ ಕೋಟಾದಲ್ಲಿ ನೀವು ಮಂತ್ರಿ ಆಗಿದ್ದೀರಿ. ಅದ್ರ ಸಲಾಗಿ ನೀವು ಈ ಸಮಾಜದ ಬಗ್ಗೆ ಕಳ್ಕಳಿದ್ರೆ ಇವತ್ತೇ ರಾಜೀನಾಮೆ ಕೊಡಿ, ಟೂ ಎ ಮಾಡಿಕೊಡಿ, ಆಮೇಲೆ ಮುಖ್ಯಮಂತ್ರಿ ಆಗಿ ನಾವು ಬಂದು ಒಂದು ಜೊತೆ ಬಂಗಾರದ ಬಳೆ ಅಲ್ಲ, ಒಂದು ಕೆ ಜಿ ಬಂಗಾರದ ಆಭರಣಗಳನ್ನು ಮಾಡಿಸಿ ಹತ್ತಾರು ಸಾವಿರ ಸಮಾಜದ ಬಂಧುಗಳನ್ನು ನಿಮ್ಮ ಇದ್ದಲ್ಲಿಗೆ ಕರ್ಕೊಂಡ್ಬಂದು ಸನ್ಮಾನ ಮಾಡ್ತೀವಿ, ನಿಮಗೆ ಶಬಾಷ್ ಹೇಳ್ತೀವಿ.
ಸರ್, ಜಗದೀಶ್ ಶೆಟ್ಟರ್ ಹೊರಗಿನವರು ಅಂತಕ್ಕಂಥದ್ದು ಬೆಳಗಾವಿಯಲ್ಲಿ ಪ್ರಸ್ತಾಪ ಆಗ್ತಿದೆ. ಪ್ರಮುಖವಾಗಿ ಬಿಜೆಪಿಯವರೇ ಇದನ್ನ ಮೊದಲು ಆರಂಭ ಮಾಡಿದ್ದು.
ನೋಡಿ, ಇದನ್ನು ಸಹೋದರಿ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಪದೇ ಪದೇ ಹೇಳ್ತಾ ಇದ್ದಾರೆ. ನಾನು ಸ್ಪಷ್ಟೀಕರಣ ಕೊಡುವಂಥದ್ದು ಕೇಳ್ತೇನೆ. ಲಕ್ಷ್ಮಿ ಅಕ್ಕ, ನೀ ಯಾವರವರು?
ನೀವು ಖಾನಾಪುರ ತಾಲೂಕಿನ ಹೊಟ್ಟಿಹೊಳೆಯವರು, ಇವತ್ತು ಬೆಳಗಾವಿಯ ಗ್ರಾಮೀಣದಲ್ಲಿ ಸ್ಪರ್ಧೆ ಮಾಡಿದ್ದೀರಿ. ನೀವು ಹೊರಗಿನವರ ಒಳಗಿನವರ?
Panchamasali ಸಮಾಜಕ್ಕೆ ಏನು ಮೀಸಲಾತಿ ಕೊಡುವವರೆಗೂ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜೀನಾಮೆಯನ್ನು ಕೊಡಬೇಕು. ಜೊತೆಗೇನು ತಾವು ಪಂಚಮಸಾಲಿ ಅಲ್ಲ, ಪಂಚಮಸಾಲಿ ಅಂತೇಳಿ ಎಲ್ಲ ಕಡೆ ಹೇಳ್ತಾ ಇದ್ದಾರೆ, ಇದು ಅಪಪ್ರಚಾರವನ್ನ ನಿಲ್ಲಿಸಬೇಕು ಅಂತ ಹೇಳಿ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ರವಿ ಜೊತೆ ಚಂದ್ರಕಾಂತ್ ಸುಗಂಧಿ, News eighteen Kannada, Belagavi.
Karnataka Ranji ಗೆದ್ದ ಐವತ್ತನೇ ವರ್ಷಾಚರಣೆಯ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಸ್ಟ್ಯಾಂಡ್ಗಳಿಗೆ ಕರ್ನಾಟಕ ದಿಗ್ಗಜ ಕ್ರಿಕೆಟಿಗರ ಹೆಸರುಗಳನ್ನ ನಾಮಕರಣ ಮಾಡುವಂತೆ ಕೆಎಸ್ಸಿಎಗೆ ಸಿಎಂ ಪತ್ರವನ್ನು ಬರೆದಿದ್ದಾರೆ. ಮಾಜಿ ಕ್ರಿಕೆಟಿಗರಾಗಿರುವಂತಹ G R Vishwanath, A S Prasanna ಮತ್ತು ಬಿ ಎಸ್ ಚಂದ್ರಶೇಖರ್ ಅವರ ಹೆಸರುಗಳನ್ನ ಸ್ಟ್ಯಾಂಡ್ಗಳಿಗೆ ಇಡುವಂತೆ ಮನವಿಯನ್ನ ಮಾಡಿದ್ದಾರೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಇತಿಹಾಸಕಾರ ರಾಮಚಂದ್ರ ಗುಹಾ ಬರೆದಿರುವಂತಹ ಪತ್ರವನ್ನ ಉಲ್ಲೇಖಿಸಿ ಕೆಎಸ್ಸಿಎ ಅಧ್ಯಕ್ಷ ರಘುರಾಮ್ ಭಟ್ಗೆ ಸಿಎಂ ಪತ್ರವನ್ನು ಬರೆದಿದ್ದು ಈ ಕುರಿತು ಕ್ರಮ ಕೈಗೊಳ್ಳಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಂಬೈ, ದೆಹಲಿ, ಕೋಲ್ಕತ್ತಾ ಸೇರಿದಂತೆ ಇತರ ಸ್ಥಳಗಳ ಪ್ರಮುಖ ಕ್ರಿಕೆಟ್ ಸ್ಟೇಡಿಯಂಗಳಲ್ಲಿ ಸ್ಟ್ಯಾಂಡ್ಗಳಿಗೆ ಶ್ರೇಷ್ಠ ಆಟಗಾರರ ಹೆಸರುಗಳನ್ನು ಇಡಲಾಗಿದೆ. ಆಕ್ಚುಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕರ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಣಜಿ ಟ್ರೋಫಿಯನ್ನ ಗೆದ್ದಿತ್ತು. ಐವತ್ತು ವರ್ಷ ಆಯಿತು. ಇದುವರೆಗೂ ರಣಜಿ ಇತಿಹಾಸದಲ್ಲಿ ಎಂಟು ಬಾರಿ ಕರ್ನಾಟಕ ರಣಜಿ ಟ್ರೋಫಿಯನ್ನ ಗೆದ್ದಿದೆ. ನಲವತ್ತೆರಡು ಬಾರಿ ಮುಂಬೈ ಹೈಯೆಸ್ಟ್ ಗೆದ್ದಿರೋದು. ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವಂತದ್ದೇ ಕರ್ನಾಟಕ. ಈ ಸಂದರ್ಭದಲ್ಲಿ ಐವತ್ತು ವರ್ಷ ಆಯ್ತಲ್ಲ ರಣಜಿ ಟ್ರೋಫಿಯನ್ನ ಗೆದ್ದು, ಮೊದಲ ರಣಜಿ ಟ್ರೋಫಿಯನ್ನ ಗೆದ್ದುದು. ಸೊ ಹೀಗಾಗಿ ಆ, ಖ್ಯಾತ ಕ್ರಿಕೆಟಿಗರು, ಕರ್ನಾಟಕದ ಖ್ಯಾತ ಕ್ರಿಕೆಟಿಗರ ಹೆಸರನ್ನ ಇಡಬೇಕು ಅಂತ ಸಿಎಂ ಕೆ ಎಸ್ ಸಿ ಎಗೆ ಪತ್ರವನ್ನ ಬರೆದಿದ್ದಾರೆ.